ನನ್ನ ಗುಳಬಾಗಲ್ ತಾಲೂಕಿನ ನಾಗರಿಕ ಬಂಧುಗಳಿಗೆ ನಿಮಗೆ ಶಾಸಕರು ಮಾಡುವ ನಮಸ್ಕಾರಗಳು ಈಗ ತಾನೇ ಇವತ್ತು ಒಂದು ತಾಲೂಕು ಆಫೀಸ್ ಎಂಪ್ಲಾಯ್ಸ್ ರಿವ್ಯೂಸ್ ಮೀಟಿಂಗ್ ಮಾಡಿದ್ವಿ ಆಗಲೂ ವಿ ಎ ಮೀಟಿಂಗ್ಸ್ ಮಾಡಿದ್ವಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಮಂಗಳವಾರ ದಿನ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳಿಗೆ ನಾಗರಿಕ ಬಂಧುಗಳಿಗೆ ಕೇಳ್ಕೊಳ್ಳೋದಂದೇ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ಐದು ಮೂವತ್ತು ತನಕ ಇವತ್ತು ಪಬ್ಲಿಕ್ ಏನು ಮೀಟಿಂಗ್ಸ್ನ ಕರೆದಿದ್ವಿ ಏನು ನಿಮ್ಮ ತಾಲೂಕು ಆಫೀಸಿಂದ ಆಗಿರ್ತಕ್ಕಂಥ ಕೆಲವು ಏನು ಅನಾನುಕೂಲ ಆಗಿದೆ ನೀವು ಕೆಲಸ ಆಗಬೇಕಿಲ್ಲ ದಯವಿಟ್ಟು ಅವತ್ತು ಬಂದು ಅರ್ಜಿ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ ನಾಟ್ ಓನ್ಲಿ ಫರ್ ತಾಲೂಕು ಆಫೀಸ್ ಏನು ತಾಲೂಕು ಆಡಳಿತ ಕಡೆಯಿಂದ ಏನೇನು ಆಗಬೇಕು ಎಲ್ಲವನ್ನು ಅವತ್ತು ಬೆಳಗಿನ ಸಾಯಂಕಾಲ ತನಕ ಎಲ್ಲ ಅಧಿಕಾರಿಗಳ ಜೊತೆ ಜನಸಂಪರ್ಕ ಸೇತುವೆ ಕಾರ್ಯಕ್ರಮ ಮುಖಾಂತರವಾಗಿ ಇಲ್ಲಿ ಇದ್ದೀವಿ ತಾಲೂಕು ಆಫೀಸ್ ಮುಂದೆ ಕೂತ್ಕೊಂತ ಇದೀವಿ ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳು ಇದಕ್ಕೆ ಸದುಪ್ಯಪಡಿಸಬೇಕಂತ ತಮ್ಮಲ್ಲಿ ಸಂವಿಧಾನ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ